ಮಾನ್ಯ ಮಾಜಿ ಸಂಸದರು ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಪಾಪ ದೊಡ್ಡದಾಗಿ ನೋಡಿ ಇವೆಲ್ಲ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಒಂದಷ್ಟು ದಾಖಲೆಗಳೆಲ್ಲ ತಗೊಂಬಂದು ವಕ್ಫ್ ಬಗ್ಗೆ ಬಿಡುಗಡೆ ಮಾಡಿರುವಂಥದ್ದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನುವಂಥದ್ದು ನಾನು ಸ್ಪಷ್ಟೀಕರಣ ದಾಖಲೆಗಳ ಮೂಲಕ ಕೊಡುವಂಥದ್ದಕ್ಕೆ ನಾನು ಬಂದಿದ್ದೇನೆ. ನೀವು ಸುಳ್ಳಿನ ವಂಶಸ್ಥರು ಹುಟ್ಟಿದವರು ಹುಟ್ಟಿರೋರು ಅಟ್ಲೀಸ್ಟು ಸತ್ಯಕ್ಕೆ ಸ್ವಲ್ಪ ಆದರೂ ಹತ್ರ ಇರುವಂಥ ರೀತಿಯಲ್ಲಿ ಮಾತಾಡುವಂಥ ಒಂದು ವ್ಯವಸ್ಥೆಯನ್ನು ದಯಮಾಡಿ ಬಿ ಜೆ ಪಿಯವರು ಇನ್ಮೇಲಾದರೂ ಮಾಡ್ಕೊಬೇಕು. ಅವರೇನೋ ಒಂದಷ್ಟು ಸರ್ವೆ ನಂಬರ್ ವಿಚಾರದಲ್ಲಿ ಆಪಾದನೆ ಮಾಡಿದ್ದಾರೆ. ಆಮೇಲೆ ಅವರು ಪತ್ರಿಕೆಗಳಲ್ಲಿ ನಾನು ಗಮನಿಸಿದೆ, ಇವತ್ತು ಓದಿದ್ದಾರೆ, ಹೇಳಿದ್ದಾರೆ. ಯಾ ಸಿ ಎಂ ಇಬ್ರಾಹಿಂ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ರಾಘವೇಂದ್ರ ಮಠಕ್ಕೆ ಆಸ್ತಿ ನಾವೇ ಕೊಟ್ಟಿದ್ದು ಅಂತ ಹೇಳಿದ್ದಂಥದಕ್ಕೆ ಒಂದು ಕಮೆಂಟ್ ಮಾಡಿದ್ದಾರೆ. ಏನು ಇವರ ಅಪ್ಪಂದ ಆಸ್ತಿ ಅದು, ಎಲ್ಲಿಂದ ಬಂತು ಆಸ್ತಿ, ಇವ್ರು ಯಾರು, ಇವರು ಹೊರಗೆ ಹೊರಗಡೆಯವ್ರಿಗೆ ನಾವು ಆಸ್ತಿ ಕೊಟ್ಟಿದ್ದೀವಿ, ನಾವು ಜಾಗ ಕೊಟ್ಟು ಮುಸ್ಲಿಮ್ಸ್ಗೆ ಈ ದೇಶದಲ್ಲಿ ಉಳ್ಕೊಳ್ಳುವಂಥದ್ದಕ್ಕೆ ಮಾಡಿದ್ದೀವಿ ಅನ್ನುವಂಥದ್ದು ಅವ್ರದ್ದೇನೋ ಒಂದು ಇದನ್ನು ನಾನು ನೋಡಿದೆ. ಇದು ದುರಂತ, ದುರಂತದ ಸಂಗತಿ. ಸೊ ಇಲ್ಲಿ ನ್ಯೂಸ್ ಪೇಪರ್ ಇತ್ತು ನೋಡಿ, ಮಂತ್ರಾಲಯ ರಾಯರ ಮಠಕ್ಕೆ ಮುಸ್ಲಿಂ ನವಾಬ್ ಭೂಮಿ ದಾನ ಕೊಟ್ಟಿದ್ದ ಎಂಬ ಮಾಜಿ ಸಚಿವ ಸಿ ಎಂ ಇಬ್ರಾಹಿಂ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಪ್ರತಾಪ್ ಸಿಂಹ, ಇಸ್ಲಾಂ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ? ನಮಗೆ ಭೂಮಿ ದಾನ ಮಾಡಲು ನಿಮಗೆ ಎಲ್ಲಿಂದ ಬಂತು? ಮುಸ್ಲಿಮರಿಗೆ ಆಶ್ರಯ ಕೊಟ್ಟಿರುವುದು ನಾವು. ಮೊಹಮ್ಮದ್ ಗಜನಿ, ಗೋರಿ, ಬಾಬರ್ ಎಲ್ಲರೂ ಭಾರತಕ್ಕೆ ಬಂದು ಭೂಮಿ ವಶಪಡಿಸಿಕೊಂಡಿದ್ದರು. ಬಳಿಕ ನಾವು ಕೂಡ ನಮ್ಮ ಭೂಮಿಯನ್ನು ಹೋರಾಟ ಮಾಡಿ ಉಳಿಸಿಕೊಂಡಿದ್ದೇವೆ ಅಂತ ಒಂದು ಹೇಳಿಕೆ ಕೊಟ್ಟವ್ರೆ. ನಿಮ್ಮ B J P, I am sorry to use this, ನಿಮ್ಮ ಬಿ ಜೆ ಪಿ ಮೂಲ ವಂಶಸ್ಥರವರಲ್ಲ, ಬಿ ಜೆ ಪಿ ಕಟ್ಟಿದಂಥ ಮೂಲ ವಂಶಸ್ಥರು ಅವರು ಯಾವ ದೇಶದವರು ಅಂತ ಸ್ವಲ್ಪ ದಯಮಾಡಿ ಮಾಜಿ ಸಂಸದರು ನೆಕ್ಸ್ಟ್ ಪತ್ರಿಕಾಗೋಷ್ಠಿಯಲ್ಲಿ ಕ್ಲಾರಿಫಿಕೇಷನ್ ಕೊಡಬೇಕು ಅಂತ ನಾನು ವಿನಂತಿಸ್ಕೊತೀನಿ.